ಏನ್ ತಲೆ ಕೆಟ್ಟವ್ರಂಗೆ ಹಿಂಗ್ ಆಡ್ತಿದ್ದೀರಾ ನೀವೆಲ್ಲ?
ಹ್ಮ್. ಹ್ಮ್.
ಪ್ಯಾಂಟ್ ಒಳಗಡೆ ಪ್ಯಾಂಟ್ ಇದೆ, ಮೇಲ್ಗಡೆ ಕುರ್ತಾ ಹಾಕಿದ್ದೀನಿ, ನೀವು ಈ ತರ ನನ್ಗೆ ಹಿಂಗ್ ಹೇಳ್ತಿದ್ದೀರಾ. ಮನೆಗೆ ಹೋದ್ರೆ ನನ್ ಪ್ಯಾಂಟ್ ಕೂಡ ಹಾಕಂಗಿರ್ಲಿಲ್ಲ, ನಾನ್ ಚೂಡಿದಾರನೇ ಹಾಕೊಂಡ್ ಹೋಗ್ಬೇಕಾಗಿತ್ತು.
ಹ್ಮ್. ಹೀರೋಯಿನ್ನ ಗ್ಲಾಮರ್ ಆಗಿ ಗ್ಲಾಮರಸ್ ಆಗಿಯೇ ತೋರಿಸ್ಬೇಕು ಅನ್ನೋದ್ರ ಕಡೆನೇ ಜಾಸ್ತಿ ಆದ್ಯತೆ. ಅದನ್ನ ನೀವು ಒಪ್ತೀರಾ?
ಗ್ಲಾಮರ್ ಅಂತ ಅಂದ್ರೆ ಏನು, ನನ್ನ ಲೆಕ್ಕದಲ್ಲಿ ತುಂಬಾ ಚಿಕ್ಕ ಚಿಕ್ಕ ಬಟ್ಟೆ ಹಾಕೊಂಡು ಹೋಗಂತದ್ದಲ್ಲ.
ಒಂದು, ಎರಡು, ಮೂರು, ನಾಲ್ಕು ಸಿನಿಮಾಗಳು ಮಾಡ್ಕೊಂಡ್ ಬರ್ತಿದ್ದಂತ Anita Bhat ಒಂದು ಫೋಟೋಶೂಟ್ ಆದ ನಂತರ ತುಂಬಾನೇ ಬ್ಯುಸಿ ಆಗ್ತೀರಿ, ಸಾಕಷ್ಟು ಸುದ್ದಿ ಆಗ್ತೀರಿ.
ಹೌದು. <laughs> ನೀನ್ ಆಗಲ್ಲ ಹೀರೋಯಿನ್ ಆಗೋದಕ್ಕೆ, ನೀನ್ ತುಂಬಾ ಹೋಮ್ಲಿ ಫೇಸ್ ಇದೆ, ಆ ತಂಗಿ ಕ್ಯಾರೆಕ್ಟರ್ ಮಾಡ್ಬೋದು, ಪಕ್ಕದ ಮನೆ ಹುಡುಗಿ ತರ ಆಗ್ಬೋದು.
ಹ್ಮ್. ಇಷ್ಟ ಅಷ್ಟೇ.
ನನ್ಗೇನ್ ಹೀರೋಯಿನ್ ಆಗ್ಲೇಬೇಕು ಅನ್ನೋಂಥದ್ದು ಹಠ ಇರ್ಲಿಲ್ಲ ಅಫ್ಕೋರ್ಸ್, ಬಟ್ ಆ ಮಾತ್ ನಂಗೆ ಚುಚ್ಬಿಡ್ತು.
ಅದೇ ಆ ಸಮಯದಲ್ಲಿ ಮನೆಯವರ ರಿಯಾಕ್ಷನ್ ಹೆಂಗಿತ್ತು?
ಅಷ್ಟೊತ್ತಿಗೆ ಬಿಟ್ಬಿಟ್ಟಿದ್ರು ನನ್ನ, ಏನಾದ್ರ ಮಾಡ್ಕೊಂಡು ಹೋಗತ್ಲ.
ಅವಾಗ ಏನೋ ಮಾಡ್ಕೊ. ಸಿನಿಮಾ ಅಂದ್ರೆ ಗ್ಲಾಮರು, ಗ್ಲಾಮರಸ್ಸು, ಗ್ರಾಮರು ಎಲ್ಲ. ಆದರೆ ಹೀರೋಯಿನ್ನ ಗ್ಲಾಮರ್ ಆಗಿ ಗ್ಲಾಮರಸ್ ಆಗಿಯೇ ತೋರಿಸ್ಬೇಕು ಅನ್ನೋದ್ರ ಕಡೆನೇ ಜಾಸ್ತಿ ಆದ್ಯತೆ. ಅದನ್ನ ನೀವು ಒಪ್ತೀರಾ?
ಇಲ್ಲ,
ಹ್ಮ್.
ಇದು ಒಂದಿಷ್ಟು ಏನು ಒಂದು
ಹ್ಮ್.
ಹಳೇ ಸಿನಿಮಾಗಳಲ್ಲಿ ನಾವು ಅದನ್ನ ನೋಡಿದಾಗ ನಿಮ್ಗೆ ಆ ಥರ ಅನ್ನಿಸ್ಬೋದೇನೋ, ಅನಿಸ್ತಿತ್ತೋ ಏನೋ, ಬ್ಯೂಟಿಫುಲ್ ಆಗಿದ್ರು ಅವರು.
ಹೌದು. ಆರ್ತಿ, ಭಾರತಿ, ಸರಿತಾ ಅವ್ರು. ಹೌದು. ಹಾಂ. ಹೌದು.
ಈಗ ಏನೋ ಗ್ಲ್ಯಾಮರ್ ಅಂತ ಅಂದರೆ ಏನೋ ನನ್ನ ಲೆಕ್ಕದಲ್ಲಿ ತುಂಬ ಚಿಕ್ಕ ಚಿಕ್ಕ ಬಟ್ಟೆ ಹಾಕ್ಕೊಂಡು ಹೋಗೋಂಥದ್ದಲ್ಲ.
ಹ್ಮ್.
ಸೊ ಗ್ಲ್ಯಾಮರ್ ಅಂತ ಅಂತಂದರೆ ನೋಡಿದ ತಕ್ಷಣ ವಾವ್ ಅಂತ ಅನ್ಸೋ ಅಂಥದ್ದು. So ಅವರೆಲ್ಲರೂ ತೀರಾ ಗ್ಲ್ಯಾಮರಸ್ ಆಗಿ ತುಂಬ ಬ್ಯೂಟಿಫುಲ್ ಆಗಿರೋ ಹೀರೋಯಿನ್ಸೇನೆ.
okay. ಹ್ಮ್.
ಬಟ್ ಇವಾಗಿನ ನಾನು ಅವಾಗ ಹೇಳ್ದಂಗೆ ಇವಾಗಿನ ಪರಿಸ್ಥಿತಿಲಿ ಹೇಗಿದೆ ಅಂತಂದರೆ, ಬೇಕಾಗಿರೋದು ಕತೆಗೆ ಸೂಕ್ತವಾಗಿರೋ ಅಂಥ ಒಂದು ಪಾತ್ರಕ್ಕೆ ಸೂಕ್ತ, ಆ ಕತೆಗೆ ಸೂಕ್ತವಾಗಿರೋ ಅಂಥ ಒಂದು
ಹ್ಮ್. ಅಷ್ಟೇ. ಡಿಮ್ಯಾಂಡ್ ಮಾಡಿದ್ರೆ ಬೇಕು, ಬೇಡ ಅಷ್ಟೇ.
ಅಷ್ಟೇ ಇರೋದು.
ಹ್ಮ್.
ಲೈಕ್ ಇವಾಗ ನನಗೆ ಭೂಮಿ ಪೆಡ್ನೇಕರ್ ಅಂತನೋ ಯಾರೋ ಒಬ್ಬರು ಲೇಡಿ ಒಂದು ಸಿನಿಮಾ ಮಾಡಿದ ಮಾಡಿದ್ದಾರೆ, ಅದರಲ್ಲಿ ಅವ್ರು ತುಂಬ ದಪ್ಪ ಆಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಅನುಷ್ಕಾ ಶೆಟ್ಟಿ ಅವರೇನೆ ಒಂದು ಸಿನಿಮಾ ಮಾಡಿದ್ರಲ್ವ, ಝೀರೋನೋ ಯಾವುದು ಝೀರೋ ಸೈಜ್ ಅಂತ.
ಹ್ಮ್, ಹ್ಮ್. ಸೈಜ್.
ಸೊ ಅದ್ರಲ್ಲಿ ದಪ್ಪ ಆಗಿದ್ದಾರೆ ಅವರು. ಸೊ ಎಲ್ಲಿ ಗ್ಲ್ಯಾಮರ್ ಇದೆ?
ಹೌದು. ಹ್ಮ್, ಹ್ಮ್.
ಸೊ ಪಾತ್ರಕ್ಕೆ ಹೇಗೆ ಬೇಕೋ ಆ ಥರ ಇರಬೇಕೇ ಹೊರತು ನಾನು ಒಪ್ಪಲ್ಲ ಸಿನಿಮಾದಲ್ಲಿ ಬರೀ ಹೀರೋಯಿನ್ ಬರೀ ಗ್ಲ್ಯಾಮರ್ಗೋಸ್ಕರ ಮಾತ್ರ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಲಿ, ಒಂದು ಐ ಕ್ಯಾಂಡಿಗೋಸ್ಕರ ಮಾತ್ರ ಹೀರೋಯಿನ್ ಬೇಕು ಅನ್ನೋ ಅಂಥದ್ದು ಮೈಂಡ್ಸೆಟ್ ಚೇಂಜ್ ಆಗಿದೆ ಇವಾಗ, ಇವಾಗ ಆಗಿದೆ.
ಹ್ಮ್. ಆಗಿದೆ. ಹ್ಮ್. ಹ್ಮ್, ಹ್ಮ್. ನಿಮ್ಮ ಲೈಫಲ್ಲಿ ಒಂದೇ ಒಂದು ಫೋಟೋ ಶೂಟು ನಿಮ್ಮ ಲೈಫನ್ನ ಚಾಪ್ಟರ್ನೇ ಬದಲಾಯಿಸ್ತು.
<laughs>
ಅದ್ರ ಬಗ್ಗೆ ಹೇಳಿ, ಯಾಕೆ ವೆರಿ ಇಂಟ್ರೆಸ್ಟಿಂಗ್ ಅದು. ಯಾಕಂದರೆ ಅಲ್ಲಿವರೆಗೂ ಒಂದು, ಎರಡು, ಮೂರು, ನಾಲ್ಕು ಸಿನಿಮಾಗಳು ಮಾಡ್ಕೊಂಬರ್ತಿದ್ದಂಥ Anita Bhat ಒಂದು ಫೋಟೋಶೂಟ್ ಆದ ನಂತರ ತುಂಬಾ ಬ್ಯುಸಿ ಆಗ್ತೀರಿ, ಸಾಕಷ್ಟು ಸುದ್ದಿ ಆಗ್ತೀರಿ.
ಹೌದು. <laughs>
ಅದು ಇಂಟ್ರೆಸ್ಟಿಂಗು ಕೂಡ.
ನನಗೆ ಸಿನಿಮಾ ಸೈಕೋ ಆದಮೇಲೆ ನಾನು ಅದೇ ಹೇಳಿದ್ನಲ್ಲ, ನಾನೆಲ್ಲೂ ಸೈಕಲ್ ಹೊಡಿಯೋಕೆ ಹೋಗ್ಲಿಲ್ಲ, ಎಲ್ಲೂ ಫೋಟೋ ಹಿಡ್ಕೊಂಡು ಹೋಗ್ಲಿಲ್ಲ ಅಂತ.
ಹೋಗ್ಲಿಲ್ಲ. ಹ್ಮ್.
ಬಟ್ ಆದ್ರೂ ಒಂದಿಷ್ಟು ಕನೆಕ್ಷನ್ಸ್ ಅಂತೂ ಬಿಲ್ಡ್ ಆಗೇ ಆಗತ್ತಲ್ವಾ.
ಹ್ಮ್.
ಸೊ ಒಂದು ನನ್ನ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಬಟ್ ಪ್ರೊಡ್ಯೂಸರ್ ಒಬ್ಬರು, ಡೈರೆಕ್ಟರ್ ಒಬ್ಬರು, no, they told me very clearly, very directly, ನೀನು ಆಗಲ್ಲ ಹೀರೋಯಿನ್ ಆಗೋದಕ್ಕೆ, ನೀನು ತುಂಬ ಹೋಮ್ಲಿ ಫೇಸ್ ಇದೆ, ಯಾ ತಂಗಿ ಕ್ಯಾರೆಕ್ಟರ್ ಮಾಡ್ಬೋದು, ಪಕ್ಕದ ಮನೆ ಹುಡುಗಿ ಥರ ಆಗ್ಬೋದು, ಸೊ ನಿನ್ಗೆ ಆಗೋದೇ ಇಲ್ಲ ನೀನು ಹೀರೋಯಿನ್ ಆಗೋದಕ್ಕೆ.
ಹ್ಮ್. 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 ಇಷ್ಟು ಅಷ್ಟೇ. ಹ್ಮ್.
ಒಂದೆಲ್ಲೋ ಸಿಕ್ಕಿದೆ, ಆ ಕ್ಯಾರೆಕ್ಟರ್ ಹೆಂಗಿದೆ ನೋಡು, ಅದರಲ್ಲೂ ಚೂಡಿದಾರ್ ಹಾಕ್ಕೊಂಡಿದ್ಯಾ, ಅದರಲ್ಲೂ ಕೂಡ ಸೀರೆ ಉಟ್ಕೊಂಡಿದ್ಯಾ, ಅದರಲ್ಲೂ ಹೋಮ್ಲಿ ಕ್ಯಾರೆಕ್ಟ್ರು, ಇವಾಗ ಗೌರಮ್ಮನ್ ಥರ ಇದೆಯಾ, ಅದರಲ್ಲಿ ಎಲ್ಲೂ ಒಂದು ಕಡೆ ಒಂದು ಪ್ಯಾಂಟು ಕೂಡ ಹಾಕಕ್ಕೆ ಬಿಟ್ಟಿಲ್ಲ ನಿನಗೆ, ಸೊ ನೀನೇನಕ್ಕೆ ನೀನು ಹೀರೋಯಿನ್ ಆಗಬೇಕು ಅಂತ ಇಷ್ಟಪಡ್ತಿದ್ಯಾ ಅಂತ.
ಹ್ಮ್. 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 ಗೌರಮ್ಮನ ಥರ ಇದೆಯಾ? ಹ್ಮ್. ಹ್ಮ್.
ನನಗೇನು ಹೀರೋಯಿನ್ ಆಗಲೇಬೇಕು ಅನ್ನೋಂಥದ್ದು ಹಠ ಇರಲಿಲ್ಲ ಅಫ್ಕೋರ್ಸ್, ಬಟ್ ಆ ಮಾತು ನಂಗೆ ಚುಚ್ಬಿಡ್ತು.
ಅದೇ.
<laughs> ನನಗೆ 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 ಹೀರೋಯಿನ್ ಆಗೋಕ್ಕೆ ಇಲ್ಲ ಅಂತಂದರೆ ಏನು ಮಾಡೋದು ಅಂತ.
ಹಾಂ, ಯಾಕೆ ಹಾಂ, ಗೌರಮ್ಮ ಅಂತಾರಲ್ಲ. ಓ.
ಅದೇ ಟೈಮಲ್ಲಿ ನಂಗೆ ಗಣಪತಿ ಸರ್ ನನ್ನ ಅವ್ರನ್ನ ನಾನು ಮೀಟ್ ಮಾಡಿದೆ.
ಹ್ಮ್.
ಸೊ ಅವರು ನನಗೆ ಮೀಟ್ ಮಾಡಿದಾಗ ಅವ್ರು ನಾನು ಕುತ್ಕೊಂಡು ಮಾತಾಡಿದ್ವಿ, ಮೌಂಟ್ ಕಾರ್ಮೆಲ್ ಕಾಲೇಜ್ ಎದುರುಗಡೆ ಕಾಫಿ ಡೇನಲ್ಲಿ ಕುತ್ಕೊಂಡು ಮಾತಾಡಿದ್ವಿ.
ಹ್ಮ್.
ಸೊ ಅವ್ರು ಅಂದರು, ನಮ್ಮೂರು ಹುಡುಗಿ ನೀನು.
ಹ್ಮ್.
ಸೊ ನಾನು ಹೇಳಿದ್ನಲ್ಲ, ನಾನು ಕೋಸ್ಟಲ್ ಕಡೆ ಅವಳು, ನಾನು ಅಲ್ಲಿಗೆ ನಾನು I believe that I belong that side ಅಂತ.
hmm.
ಸೊ <laughs> ನಮ್ಮೂರು ಹುಡುಗಿ ನೀನು, ನಿನಗೆ ಖಂಡಿತವಾಗ್ಲೂ ಒಳ್ಳೇದಾಗಬೇಕು ಅನ್ನೋದು ನನಗೊಂದು ಆಸೆ ಇದೆ.
ನಮ್ಮೂರ್ದು ಪೊಣ್ಣು. ಹ್ಮ್. ಹ್ಮ್. ಹ್ಮ್.
ನಾನೇನಾದರೂ ಒಂದು ಟ್ರೈ ಮಾಡೋಣ, ಹೊಸದೇನಾದರೂ ಟ್ರೈ ಮಾಡೋಣ, ಒಂದು ಒಳ್ಳೆ ಫೋಟೋ ಶೂಟ್ ಮಾಡೋಣ, ಒಂದು ಮ್ಯಾಗ್ಝಿನಲ್ಲಿ ನಿನಗೆ ಚಿತ್ತಾರದಲ್ಲಿ ನಿನಗೆ ಮೇನ್ ಕವರ್ ಪೇಜಲ್ಲಿ ಹಾಕ್ತೀನಿ, ನೋಡೋಣ ಏನಾಗುತ್ತೆ ನಿನ್ನ ಲಕ್ಕು, ನನ್ನ ಕಡೆಯಿಂದ ಪುಷ್ ಮಾಡಿಸ್ತೀನಿ ಅಂತ.
ಓಕೆ. ಹ್ಮ್.
ಮ್ಯಾಗ್ಝಿನ್ ಅವ್ರ ಕಡೆಯಿಂದಾನೇ ನನಗೆ ಫೋಟೋಶೂಟಿಗೆ ಅರೇಂಜ್ ಮಾಡಿದ್ರು. ಮೈಸೂರಲ್ಲಿ ಒಂದು ರೆಸಾರ್ಟ್ನ ಬುಕ್ ಮಾಡಿಕೊಂಡು ಕಾಸ್ಟ್ಯೂಮ್ಸ್ ಎಲ್ಲ ಇಟ್ಕೊಂಡು ಶೀತಲ್ ಜೈನ್ ಅಂತ ಕ್ಯಾಮ್ರಾಮನ್ನ ಕರ್ಕೊಂಡು ಮೇಕಪ್ ಟೀಮ್ ಕರ್ಕೊಂಡು ನಾನು ಹೋದೆ ಅಲ್ಲಿಗೆ.
ರೆಸಾರ್ಟಲ್ಲಿ. ಹ್ಮ್. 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 ಹ್ಮ್.
ಪ್ಲ್ಯಾನ್ ವಾಸ್ ಲೈಕ್ ನಾನು ಸಖತ್ ಚೆನ್ನಾಗಿ ಚೆನ್ನಾಗಿರೋ ಅಂಥದ್ದು ಕಾಸ್ಟ್ಯೂಮ್ಸ್ ಎಲ್ಲ ಇಟ್ಕೊಂಡು ಒಂದು ಚೆನ್ನಾಗಿರೋ ಸೀರೆ ಅದಕ್ಕೆ ಅಂತಲೇ ತೊಗೊಂಡು ಸೆಲೆಕ್ಟ್ ಮಾಡಿ ಹುಡುಕಿ ಹುಡುಕಿ ಊರೆಲ್ಲ ಅಲ್ದು ಚಪ್ಪಲಿಯಿಂದ ಹಿಡಿದು ಎಲ್ಲ ತೊಗೊಂಡು ಹೋಗಿರೋದು.
ಹ್ಮ್. ಹ್ಮ್.
ಸೊ ಅಲ್ಲಿ ನಾವು ಶೂಟ್ ಮಾಡ್ತಾ ಮಾಡ್ತಾ ಶೀತಲ್ ಗಣಪತಿ ಸರು ಬಂದೇ ಇರಲಿಲ್ಲ ಆ್ಯಕ್ಚುಲಿ, ಅವನ ಸೊ ಅವ್ರಿಗೆ ಈ ವಿಷಯನೇ ಗೊತ್ತಿರಲಿಲ್ಲ.
ಓಕೆ. ಗೊತ್ತಿಲ್ಲ.
ಸೊ ಶೀತಲ್ ನೋಡ್ತಾ ನೋಡ್ತಾ he said like, ನೀನು ತುಂಬ ಗ್ಲಾಮರಸ್ ಆಗಿ ಬ್ಯೂಟಿಫುಲ್ಲಾಗಿ ಕಾಣ್ತಿದ್ಯಾ, ಈ ಥರದೊಂದು ಶೂಟ್ ಮಾಡೋಣ, ಕರ್ಟನ್ ಹಿಡ್ಕೊಂಡು ಹಿಂಗೆ ನಿಂತ್ಕೊಂಡು ಹಿಂಗೆ ನೋಡು ನೀನು ಅಂತ. ನಾನು ಒಂದು ಶಾರ್ಟ್ಸ್ ಹಾಕಿದ್ದೆ, ಒಂದು ಟಾಪ್ ಹಾಕಿದ್ದೆ, ಅದನ್ನ ಹಿಂಗೆ ಹಿಡ್ಕೊಂಡು ಹಿಂಗೆ ನೋಡೋ ಅಷ್ಟೊತ್ತಿಗೆ he only asked if you are comfortable, ನಿಂಗೆ ಕಂಫರ್ಟೇಬಲ್ ಇದೆ ಅಂತಂದರೆ ಟಾಪ್ಲೆಸ್ ಮಾಡ್ಬೋದು ಇದನ್ನ ನಾವು, ನಿನಗೆ ನೀನು ನೀನು ಓಕೆ ಅಂತ ಅಂದರೆ ಏನೂ ಇಲ್ಲ, ತುಂಬ ಬ್ಯೂಟಿಫುಲ್ಲಾಗಿ ಬರ್ತಿದೆ, ಬೇಡ ಇದನ್ನ ಯೂಸ್ ಮಾಡೋದು ಅಂತ ಅನ್ಸಿದ್ರೆ ಮಾಡೋದು ಬೇಡ, ನಿನಗೆ ಓಕೆ ಅಂತ ಅನ್ಸಿದ್ರೆ ಅದನ್ನ ನೋಡೋಣ, ಮುಂದೆ ತೊಗೊಂಡೋಗೋಣ, ನಿಂಗೆ ಓಕೆನಾ, ಕಂಫರ್ಟೇಬಲ್ ಇದೆಯಾ ಅಂತ.
hmm. ಹ್ಮ್. ಓಕೆ. ಹ್ಮ್. ಹ್ಮ್. ಬೇಡ. ಹ್ಮ್. ಹ್ಮ್.
ನಾನು ಕಂಫರ್ಟೇಬಲ್ ಇದ್ದೀನಿ ಅಂತ ಅಂದೆ. I was very comfortable.
hmm.
ಅವ್ನು ತುಂಬ ಅವರು ತುಂಬ ಪ್ರೊಫೆಷ್ನಲ್ ಆಗಿದ್ದರು ಶೀತಲ್ ಜೈನ್.
ಹೌದು.
ನನ್ನ ಜೊತೆನಲ್ಲಿ ಒಬ್ಬರು ಲೇಡಿ ಅಸಿಸ್ಟೆಂಟು ಇದ್ದರು. ಸೊ ನಾನು ಸುಮ್ಮನೆ ಫೋಟೋ ಪೋಸ್ ಕೊಡ್ತಾ ಹೋದೆ, ಅವ್ರು ತೆಗಿತಾ ಹೋದರು. ಆಮೇಲೆ ಆ ಫೋಟೋನೇ ನನಗೆ ಚಿತ್ತಾರದಲ್ಲಿ ಫ್ರಂಟ್ ಪೇಜಲ್ಲಿ ಬಂತು. ಅದು ತುಂಬ ಹೈಲೈಟ್ ಆಗೋಯ್ತು. ಆವಾಗ ಆವಾಗಷ್ಟೇ ಇನ್ನು ಟಿ ವಿ ಚಾನಲ್ಸ್ ಎಲ್ಲಾದ್ರೂ ಬರ್ತಾ ಇತ್ತು ಅನಿಸುತ್ತೆ, ಟೂ ತೌಸಂಡ್ ಥರ್ಟೀನಲ್ಲಿ ಅನಿಸುತ್ತೆ ಇದು ಆಗಿರೋದು. ಸೊ ಒಂದು ವಾರ ಪೂರ್ತಿ ನಂದೇ ಫೋಟೋಸು ಟಿ ವಿ ಎಲ್ಲ ಟಿ ವಿ ಚಾನಲ್ಸಲ್ಲೂ.
ಕ ಪತ್ರಿಕೆಗಳು. ಹ್ಮ್.
ಸೊ ಇದು ಆಗಿರೋದು. It was not planned ಈ ಥರ ಮಾಡಬೇಕು ಅಂತ. ನಾನಾಗಲಿ, ಗಣಪತಿ ಸರ್ ಆಗಲಿ, ಶೀತಲ್ ಆಗಲಿ, ಯಾರೂ ಕೂಡ ನಾವೇನು ಅಂದ್ಕೊಂಡು ಹೋಗಿರಲಿಲ್ಲ, ನಾ ಪ್ಲ್ಯಾನೇ ಮಾಡಿರಲಿಲ್ಲ.
ಹ್ಮ್. ಹ್ಮ್.
ಅಲ್ಲಿ ಹೋದ್ಮೇಲೆ ಅನ್ನಿಸ್ತು ಮಾಡೋಣ ಅಂತ. ಅವ್ರು ಕೇಳಿದ್ರು, ನಾನು ಹ್ಞೂ ಅಂದೆ. ಅದು ಚೆನ್ನಾಗಿ ಬಂತು, ಅದನ್ನ ಪಬ್ಲಿಷ್ ಮಾಡಿದ್ರು. ಅಷ್ಟೇ ಆಗಿರೋದೇ ಹೊರತು ಈಗೇನೋ ಮಾಡಿಬಿಟ್ಟು ಏನೋ ಒಂದು ಮಾಡಿಬಿಡ್ತೀನಿ, ನಾನು ಗ್ಲಾಮರಸ್ ಆಗಿ ಏನೋ ತೋರಿಸ್ಬಿಡ್ತೀನಿ ಅನ್ನೋಂಥದ್ದು ಇರಲಿಲ್ಲ.
ಹ್ಮ್. ಹ್ಮ್.
ಬಟ್ ಮಾಡಬೇಕು ಒಂದು ಅಂತ ಅನ್ನೋದಿತ್ತು. ಆ ಟೈಮಲ್ಲೇ ಗಣಪತಿ ಸರ್ ಸಿಕ್ಕಿದ್ದು, ಅದು
ಎಸ್ ಎಸ್ ಯಾಕಂದರೆ ಆ ಟೈಮಲ್ಲಿ ಬ್ಯಾಕ್ಲೆಸ್ಸು, ಟಾಪ್ಲೆಸ್ಸು, ಆಮೇಲೆ ಸ್ವಿಮ್ ಡ್ರೆಸ್ಸು ಅದೆಲ್ಲ ನಿಜವಾಗ್ಲೂ ಚರ್ಚೆಗೆ ಒಳಪಟ್ಟಂಥ ಫೋಟೋಶೂಟ್ ಕೂಡ ಆಗಿತ್ತದು.
ಆಗಿತ್ತು.
ಆ ಆ ಸಮಯದಲ್ಲಿ ಮನೆಯವರ ರಿಯಾಕ್ಷನ್ ಹೆಂಗಿತ್ತು?
ಅಷ್ಟೊತ್ತಿಗೆ ಬಿಟ್ಬಿಟ್ಟಿದ್ರು ನನ್ನನ್ನು, ಏನಾದ್ರ ಮಾಡ್ಕೊಂಡು ಹೋಗತ್ಲಾಗ ನೀನು,
ಅವಾಗ ಅತ್ಲಾಗ ಏನಾರು ಮಾಡ್ಕೊ. ಹಾಂ, ಹಾಂ. ಓಕೆ. ಹಾಂ.
ಏನಾದ್ರೂ ಮಾಡ್ಕೊ.
ಹ್ಮ್.
ಮನೆಗೆ ಹೋದ್ರೆ, ಅವಾಗ ಶಿವಮೊಗ್ಗದಲ್ಲಿದ್ರು ಅಪ್ಪ ಅಮ್ಮ, ಮನೆಗೆ ಹೋದ್ರೆ ನಾನು ಪ್ಯಾಂಟ್ ಕೂಡ ಹಾಕಂಗಿರ್ಲಿಲ್ಲ, ನಾನು ಚೂಡಿದಾರನೇ ಹಾಕೊಂಡು ಹೋಗ್ಬೇಕಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಚೂಡಿದಾರದ ಮೇಲೆ ಕುರ್ತಾ ಏನು ಹಾಕ್ತೀನಿ, ಅದ್ರ ಕೆಳಗಡೆ ಒಂದು ಜೀನ್ಸ್ ಪ್ಯಾಂಟ್ ಹಾಕ್ತೀನಿ ಅಂದ್ರೂ ಅದಕ್ಕೂ ಓಕೆ ಇರಲಿಲ್ಲ. ಪ್ಯಾಂಟ್ ಹಾಕಿದ್ರೆ ಕ್ರೈಮ್, ಒಂದು ಹೆಂಗೆ ಕೊಲೆ ಮಾಡಿದಷ್ಟು ದೊಡ್ಡ ಅಪರಾಧ ನಮ್ಮ ಮನೆಯಲ್ಲಿ.
ಹ್ಮ್, ಹ್ಮ್. ಮನೇಲಿ ಮಾತ್ರ. ಹ್ಮ್.
ಓಕೆ, ಅದಕ್ಕೂ ಗಲಾಟೆನೂ ಆಗಿದೆ, ನಾನು ಜಗಳನೂ ಮಾಡಿದ್ದೀನಿ.
ಹ್ಮ್.
ಏನು ತಲೆ ಕೆಟ್ಟವ್ರಂಗೆ ಹಿಂಗೆ ಆಡ್ತಿದ್ದೀರಾ ನೀವೆಲ್ಲ, ಪ್ಯಾಂಟ್ ಒಳಗಡೆ ಪ್ಯಾಂಟ್ ಇದೆ, ಮೇಲ್ಗಡೆ ಕುರ್ತಾ ಹಾಕಿದ್ದೀನಿ, ನೀವು ಈ ಥರ ನನಗೆ ಹಿಂಗೆ ಹೇಳ್ತಿದ್ದೀರಾ, ಏನು ಪ್ಯಾಂಟ್ ನಾರ್ಮಲ್ ಚೂಡಿದಾರದ ಪ್ಯಾಂಟ್ಗೂ ಈ ಜೀನ್ಸ್ ಪ್ಯಾಂಟ್ಗೂ ಏನು ವ್ಯತ್ಯಾಸ ಅಂತ ಜಗಳ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಅಷ್ಟರ ಮಟ್ಟಿಗೆ ನಮ್ಮ ಮನೆಯಲ್ಲಿ ಕಿರಿಕಿರಿ ಪಾರ್ಟಿಗಳೆಲ್ಲರೂ.
ಹ್ಮ್.
ಸೊ ಸ್ಲೀವ್ಲೆಸ್ ಡ್ರೆಸ್ ಅನ್ನೋದು ನೋಡೇ ಇರಲಿಲ್ಲ ನಾನು, ಆ ಸಿನಿಮಾದಲ್ಲಿ ಹಾಕಿದ್ ಬಿಟ್ರೆ.
ಆ ಹ್ಮ್, ಹ್ಮ್, ಹ್ಮ್.
ಸೊ ಅವಾಗ ಅದಾದ್ಮೇಲೂ ಕೂಡ ಇವಾಗ್ಲೂ ಕೂಡ ನನ್ಗೆ ಹೇಗೆ ಅಂತಂದರೆ, ಹೊರಗಡೆ ಏನಾದರೂ ಮಾಡ್ಕೊಂಡು ಹೋಗು, ಮನೆಯಲ್ಲಿ ಹೀಗಿರು ಅಂತ. ನಾನು ಮನೆಯಲ್ಲಿ ಮ ಶಾರ್ಟ್ಸ್ ಹಾಕ್ಕೊಂಡು ಓಡಾಡ್ತಾ ಇರ್ತೀನಿ ಅಂದರೆ, ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗುವಾಗ ನನ್ನ ಮೈ ತುಂಬ ಬಟ್ಟೆ ಹಾಕ್ಕೊಂಡೇ ಹೋಗ್ಬೇಕು ಹೊರತು ನಾನು ನಂಗೆ ಹೆಂಗೆ ಬೇಕೋ ಹಂಗೆ ಆಗಲ್ಲ.
ಹೋಗ್ಬೇಕು. ಹ್ಮ್.
ಎಲ್ಲೋ ಅಪ್ಪಿತಪ್ಪಿ ಯಾವುದೋ ಕ್ಷಣದಲ್ಲಿ ಪಕ್ಕದಲ್ಲೇ ಇರೋದು, ಸೊ ಹೋಗ್ಬಿಟ್ಟೆ ಅಂದ್ರೂ ನೀನು ಅಲ್ಲಿ ಹಾಕ್ಕೋ, ಇಲ್ಲಿ ಯಾಕೆ ಹಾಕ್ಕೊಂಡು ಬರ್ತೀಯ, ಹಾಕ್ಕೊಂಡು ಬರಬೇಡ ಅಂತಾರೆ ನಮ್ಮ ಮನೇಲಿ ಆ ಥರ.
ಹ್ಮ್. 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 ಹ್ಮ್, ಹ್ಮ್.
ಸೊ ಇಷ್ಟು ಬಿಟ್ಬಿಟ್ಟಿದ್ದಾರೆ, ಏನಾದರೂ ಮಾಡ್ಕೋ, ಚೆನ್ನಾಗಿರತ್ಲಾಗ ಹೋಗ್ಲಿ ಅಂತ.
ಹ್ಮ್. ಓಕೆ. ಓಕೆ. ಫೋಟೋಶೂಟ್ ಆಗೋವರೆಗೂ ಒಂದು ಥರದ ಅನಿತಾ ಆದರೆ, ಫೋಟೋಶೂಟ್ ಆದ ನಂತರ ಬೇರೆ ಅನಿತಾ ಆಗಿ ಕಾಣಿಸ್ಕೊಂಡ್ರು ಎಲ್ರಿಗೂ.
ಹ್ಮ್
ಅಲ್ಲಿಂದ ನಿಮ್ಮ ಜರ್ನಿ ಮತ್ತೆ ಫಾಸ್ಟ್ ಆಯ್ತು ಅನ್ಸುತ್ತೆ ಬಹುಶಃ.
ಹಾ, ಅಲ್ಲಿ ತನಕ ಹೇಳಿದ್ರಲ್ಲ ಯಾರು ಚೆನ್ನಾಗಿಲ್ಲ, ಹೀರೋಯಿನ್ ಆಗಲ್ಲ, ವಯಸ್ಸಾಯ್ತು, ಅದು ಇದು ಅಂತ. ಆಮೇಲೆ ಒಪ್ಕೊಳ್ಳೇಬೇಕಲ್ವಾ ನೋಡಿ.
ಈಗ ನೋಡ್ರಪ್ಪ, ಈಗ ನೋಡ್ರಪ್ಪ ಅಂತ. <laughs> ಅದಾದ್ಮೇಲೆ ಸಿಕ್ಕಂತ ಮೊದಲನೇ ಆಫರ್.
ಅದಾದ್ಮೇಲೆ ನಂಗೆ ಮೋಸ್ಟ್ ಪ್ರಾಬಬ್ಲಿ ನಾನು ಇಮ್ಮಿಡಿಯೇಟ್ ಆಗಿ ಹೋಗಿದ್ದಂದ್ರೆ
ಹ್ಮ್.
ಬಿಗ್ ಬಾಸ್ಗೆ.
ಬಿಗ್ ಬಾಸ್ಗೆ ಅದಾದ ನಂತರ ಬಹುಶಃ ಆ ಫೋಟೋಶೂಟು ಒಂದು ಕಾರಣ.
ಬಿಗ್ ಬಾಸ್ಗೆ ಫೋಟೋ ಶೂಟಿಂದಾನೇ ನಾನು ಹೋಗಿದ್ದು. ನನಗೆ ಅದರಲ್ಲಿ ಸಮ್ರಾಟ್ ಮತ್ತು ಸ್ವರೂಪ್ ಅಂತ ಅವ್ರು ನನಗೆ ಶೂಟ್ಗೆ ಅಂತ ರೆಡಿ ಮಾಡಿದ್ದು, ನಮ್ಮ ಮನೆ ಹತ್ರನೇ ಇದ್ರು ಅಲ್ಲಿ.
ಹ್ಮ್. ಹೌದು.
ಸೊ ಸಮ್ರಾಟ್ ನನಗೆ ಹೇಳಿದ್ರು, ಫೋಟೋಸ್ ಎಲ್ಲ ನೋಡಿದ್ರು, ಯಾರೋ ಪಾರ್ಟಿ ಗರ್ಲ್ ಅನ್ಸುತ್ತೆ ಇವಳು ಅಂತ. ಫೋಟೋ ಶೂಟ್ ಮಾಡ್ತಾ ಮಾಡ್ತಾ ಹೋದ್ರೆ ನನಗೆ ಸ್ವಿಮ್ಮಿಂಗ್ ಕೂಡ ಬರಲ್ಲ, ಸ್ವಿಮ್ಮಿಂಗ್ ಡ್ರೆಸ್ ಅಷ್ಟೇ ಹಾಕಕ್ ಗೊತ್ತು, ಸ್ವಿಮ್ಮಿಂಗ್
ಹ್ಮ್, ಹ್ಮ್.
ಓಕೆ. ಹಾಂ.
ಪಾರ್ಟಿ ಮಾಡಕ್ ಬರಲ್ಲ, ಸುಮ್ಮನೆ ಪೋಸ್ ಕೊಡಕ್ ಅಷ್ಟೇ ಬರತ್ತೆ ಅಂತ.
ಅಷ್ಟೇ ಗೊತ್ತು. ಹ್ಮ್.
ಸೊ ಅದನ್ನ ಒಂದು ಶೂಟ್ ಮಾಡಿದ್ವಿ, ಅದೊಂದು ಹೆವಿ ಶೂಟ್ ಮಾಡ್ಕೊಂಡು ಆಮೇಲೆ ಹೋದ್ವಿ, ಬಿಗ್ ಬಾಸ್ಗೆ ಹೋದೆ ನಾನು.
ಹ್ಮ್. ಹ್ಮ್.
ಅಲ್ಲಿಂದ ವಾಪಸ್ ಬರೋ ಅಷ್ಟೊತ್ತಿಗೆ ಕೈ ತುಂಬಾ, ಮೋಸ್ಟ್ಲಿ ನೀವೇ ಒಂದು ಆರ್ಟಿಕಲ್ ಬರ್ದು ಹಾಕಿದ್ರಿ ಅನ್ಸತ್ತೆ, ಪಂಚ ಪ್ರಾಜೆಕ್ಟ್ಗಳಲ್ಲಿ Anita Bhat ಅನ್ನೋದು ಒಂದು, ಎರಡು ಹೆಡ್ಲೈನ್ಸ್ ನಿಮ್ದು.
ಹ್ಮ್.
ನನ್ಗೆ ನನ್ಗೆ ಹೊಟ್ಟೆಪಾಡಿಗಾಗಿ ಬಣ್ಣ ಹಚ್ಕೊಂಡೆ ಅನ್ನೋದು ಒಂದು ಹೆಡ್ಲೈನ್ ನಂದು ಡೇಸ್ ಆಫ್ ಬುರಾಪುರ ಸಿನಿಮಾಗೆ ಅದು ಒಂದು, ಇದೊಂದು ಪಂಚ ಪ್ರಾಜೆಕ್ಟ್ಗಳಲ್ಲಿ ಪಂಚ್ ಕೊಡ್ತಾ ಇರೋ Anita Bhat, ಆ ಥರದ್ದೇನೋ ಒಂದು ಹೆಡ್ಲೈನ್ ಇರೋಂಥದ್ದು.
ಎಸ್. ಅನಿ ಹೌದು, ಹೌದು, ಹೌದು.
ಸೊ ಅದಾಗ್ತಿದ್ದಂಗೆನೆ ಕಂಟಿನ್ಯೂಸ್ ಆಗಿ ಸಿನಿಮಾಗಳು.
ಸಿನಿಮಾಗಳು ಸಿಕ್ಕಂತದ್ದು.
ನಾನು ದೊಡ್ಡ ಮನೆ ಹುಡುಗ ಮಾಡಿದೆ, ಸೂರಿ ಸರ್ದ್ ಪರಿಚಯ ಆಯಿತು.
ಹ್ಮ್.
ಸೂರಿ ಸರ್ ಅದ ದೊಡ್ಡ ಮನೆ ಹುಡುಗ ಆದಮೇಲೆ ನನಗೆ ಟಗರು ಬಂತು, ಟಗರು ಸೇಮಲ್ಲಿ ಮಾಡಿದೆ ನಾನು.
ಟಗರು ಸಿಕ್ತು. ಹ್ಮ್. ಹ್ಮ್, ಹ್ಮ್.
ಸೊ ಹೀಗೆ ಟಗರು ಮತ್ತು ದೊಡ್ಡ ಮನೆ ಹುಡುಗದಲ್ಲಿ ನಾನು ಲೀಡ್ ರೋಲ್ ಅಲ್ಲ,
ಆದರೂ ಫೋಕಸ್ ಆಗಿರೋಂಥ ಪಾತ್ರ.
ಆದರೆ ಟಗರುನಲ್ಲಿ ನನಗೆ ನನಗೆ ಏನು ಇಷ್ಟು ವರ್ಷದಿಂದ ನಂಗೆ ಅದು ಓಕೆ, ನಂಗೆ ರೆಕಗ್ನಿಷನ್ ಇಲ್ಲ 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 ಅಂತ ಅನ್ಸೋದೇನಿತ್ತಲ್ಲ, ಅದ್ರಲ್ಲಿ ಸಿಕ್ಬಿಡ್ತು ನನಗೆ.
ಹ್ಮ್, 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 ಹ್ಮ್. ಬಹುಶಃ ಅದೊಂದು ಪಾತ್ರ ತುಂಬ ಚೆನ್ನಾಗಿದೆ.
ಹಾಂ
ಡಾಲಿಯವರ ತೊಡೆ ಮೇಲೆ ಕುತ್ಕೊಂಡು ಕಿಸ್ ಮಾಡೋ ಸೀನು.
ಹಾಂ ಆದರೆ ಆ್ಯಕ್ಚುಲಿ ಆ ಪಾತ್ರ ಇನ್ನೂ ತುಂಬ ಎಲಾಬ್ರೇಟಾಗಿ ಶೂಟ್ ಮಾಡಿದ್ರು, ತುಂಬ ದೊಡ್ಡ ಕ್ಯಾರೆಕ್ಟರ್ ಅದು.
ಹ್ಮ್.
ಮೇ ಬಿ ನನಗೆ ಆ ಟೈಮಲ್ಲಿ ನನಗೆ ಅರ್ಥ ಆಗಲಿಲ್ಲ, ಇವಾಗ ಅರ್ಥ ಆಗುತ್ತೆ.
ಹ್ಮ್.
ಟೈಮ್ ಡ್ಯೂರೇಷನ್ ಅಂತ ಇರುತ್ತೆ, ಅದರಲ್ಲಿ ಎಷ್ಟು ಇಟ್ಕೋಬೇಕು ಎಷ್ಟು ಇಟ್ಕೋಬಾರ್ದು ಅನ್ನೋದು ಡೈರೆಕ್ಟರ್ ಚಾಯ್ಸ್ ಇರುತ್ತೆ.
ಕರೆಕ್ಟ್.
ಸೊ ಕಟ್ ಮಾಡಿರ್ತಾರೆ.
ಹೌದು. ಹ್ಮ್.
ಎಲಾಬ್ರೇಟಾಗಿ ತುಂಬ ದೊಡ್ಡ ಪಾರ್ ಪಾತ್ರ ಅದು, ಅದನ್ನು ಕಟ್ ಮಾಡಿ ಚಿಕ್ಕದಕ್ಕೆ ಬಂದರು.
ಹ್ಮ್, ಹ್ಮ್.
ಬಂತು ಎಷ್ಟು ಬಂತು ಸಿನಿಮಾದಲ್ಲಿ ಅಷ್ಟು ನನಗೆ ಸಿಕ್ಕಾಪಟ್ಟೆ ಮೈಲೇಜ್ ಸಿಕ್ತು ಆ ಸಿನಿಮಾ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.